ನಮಸ್ಕಾರ ಎಲ್ರಿಗೂ ಇತ್ತೀಚೆಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ನಡೆದಿರತಕ್ಕಂಥ ದುರ್ಘಟನೆ ಏನಿದೆ ಅದು ಅತ್ಯಂತ ಖಂಡನೀಯ ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ಮುಂದೆ ಏನು ಮಾಡಬೇಕು ಅನ್ನೋದರ ಬಗ್ಗೆ ಸಕಾರಾತ್ಮಕವಾಗಿ ಯೋಚನೆ ಮಾಡೋದಕ್ಕೋಸ್ಕರ ನಾವೆಲ್ಲರೂ ಸೇರೋಣ ಇದೇ ಭಾನುವಾರ ಹದಿನೇಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಪ್ಪ ಅವರ ಸಾಹಸಸೀಮಾಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜಯನಗರ ಮನೆಗೆ ತಾವೆಲ್ಲರೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬನ್ನಿ ಅಂತ ನಾನು ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ ಹಾಗೆಯೇ ಈ ಒಂದು ಚರ್ಚೆಗೆ ಬಂದು ಗಲಾಟೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಯಾರಾದರೂ ಬರೋ ಥರ ಇದ್ದರೆ ಅಂಥ ವ್ಯಕ್ತಿಗಳು ದಯವಿಟ್ಟು ಬರೋದಕ್ಕೆ ಹೋಗಬೇಡಿ ಈ ಹಿಂದೆ ಕೂಡ ನಾನು ಸಾಕಷ್ಟು ಬಾರಿ ಅಭಿಮಾನಿಗಳ ಜೊತೆಯಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಚರ್ಚೆಗಳನ್ನು ಮಾಡಿದ್ದೀನಿ ಕೆಲವರಿಗೆ ಗೊತ್ತಿದೆ ಕೆಲವು ಜನಗಳಿಗೆ ಗೊತ್ತಿಲ್ಲ ಇದನ್ನು ಹೊಸದಾಗಿ ಕರಿತಾ ಇದ್ದೀರಾ ಅಂತ ದಯವಿಟ್ಟು ಅನ್ಕೋಬೇಡಿ ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ ಹಾಗೆಯೇ ಹಿಂದೆ ಅಪ್ಪ ಅವರ ವಿರೋಧಿಗಳು ಯಾರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು ಆದರೆ ಇವತ್ತಿನ ಪರಿಸ್ಥಿತಿ ಬದಲಾಗಿದೆ ಇವತ್ತು ತಾವು ಅಪ್ಪ ಅವರ ಸಾಹಸಸೀಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಅಂತ ವೇಷ ಧರಿಸ್ಕೊಂಡು ಮುಖವಾಡ ಹಾಕ್ಕೊಂಡು ನಮ್ಮ ಜೊತೆಯಲ್ಲೇ ಇದ್ದು ನಮ್ಮ ನಿಮ್ಮ ಮಧ್ಯ ಅಪ್ಪ ಅವರ ಕುಟುಂಬ ಹಾಗೂ ಅಭಿಮಾನಿಗಳ ಮಧ್ಯ ಬಿರುಕುಗಳನ್ನು ಬೆಳೆಸೋದಕ್ಕೆ ಪ್ರಯತ್ನ ಇದ್ದಾರೆ ಅವರು ಅಪ್ಪ ಅವರ ನಿಜವಾದ ಅಭಿಮಾನಿಗಳ ಅಲ್ಲ ಅವರಿಂದ ದಯವಿಟ್ಟು ದೂರ ಇರಿ ಫುಚ್ಛರ್ದಿಂದ ಇರಿ ಅಪ್ಪ ಅವರ ಕುಟುಂಬದವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸೋದ್ರೆ ಏನೂ ವಿಷಯ ತಿಳ್ಕೊಳ್ಳದೆ ಆ ಕೆಲಸ ಮಾಡ್ತಾಯಿದ್ರೆ ಅಪ್ಪ ಅವರ ಆತ್ಮಕ್ಕೆ ಶಾಂತಿ ಸಿಗತ್ತಾ ಸಿಗಲ್ಲ ತಾನೇ ಅದು ಗೊತ್ತಿದ್ದರೂ ಆ ಕೆಲಸ ಮಾಡ್ತಾ ಅವರು ಅಪ್ಪ ಅವರ ನಿಜವಾದ ಅಭಿಮಾನಿಗಳ ಅಲ್ಲ ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೋತೀನಿ ದಯವಿಟ್ಟು ಇದೇ ಹದಿನೇಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಪ್ಪ ಅವರ ಮನೆಗೆ ಬನ್ನಿ ಚರ್ಚೆ ಮಾಡೋಣ ಇದು ಮಾಧ್ಯಮದವರಿಗೂ ಕೂಡ ಆಹ್ವಾನ ಧನ್ಯವಾದಗಳು ಎಲ್ಲ ನಮಸ್ಕಾರ ನಿಮ್ಮ ಹತ್ರ ಒಂದು ವಿಷಯ ಹೇಳೋದಿತ್ತು ಒಂದಷ್ಟು ಬೆಳವಣಿಗೆಗಳು ಒಂದಷ್ಟು ಸ್ಪಂದನೆ ಸಿಗ್ತಿದೆ ಈಗ ಒಂದು ಕಡೆಯಿಂದ ಫೋನ್ ಕೂಡ ಬಂದಿತ್ತು ಏನೊಂದು ಆಗ್ತಿದೆ ಭರವಸೆ ಇರಲಿ ಒಂದು ವೇಳೆ ಅದಾಗ್ದಿದ್ರೆ ಪ್ಲಾನ್ ಬಿ ರೆಡಿ ಇದೆ ಅದು ಒಂದು ವಿಷಯ ಎರಡನೇ ವಿಷಯ ಪ್ರತಿಭಟನೆಗಳ ವಿಷಯದಲ್ಲಿ ದಯವಿಟ್ಟು ಈಗ ಏನಾಗ್ತಿದ್ದೇವೆ ಒಂದು ಹತ್ತಾರು ಕಡೆ ಆಗಿದ್ದಾವೆ ಅಷ್ಟ ಸಾಲದು ನಾವು ಯಜಮಾನರ ವಿಷಯದಲ್ಲಿ ಲಕ್ಷಾಂತರ ಜನ ಇದೀವಿ ಕೋಟಿ ಜನ ಇದೀವಿ ಅಂತೆಲ್ಲ ಹೇಳ್ಕೊತೀವಲ್ಲ ಅದು ಈಗ ಸಹಕಾರ ಆಗ್ಬೇಕಂತ ಸಂದರ್ಭ ಉತ್ತರ ಕರ್ನಾಟಕದಿಂದ ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಸ್ಪಂದಿಸ್ತಿದ್ದಾರೆ ನೀವುಗಳು ಈ ಭಾಗದಿಂದ ಮೈಸೂರು ಮಂಡ್ಯ ರಾಮನಗರ ಕೋಲಾರ ತುಮಕೂರು ಚಿತ್ರದುರ್ಗ ಎಲ್ಲಾ ಘಟಕಗಳು ಏನ್ ಮಾಡ್ತಿದ್ದೀರಿ ಬನ್ನಿ ಅಲ್ಲ ನೀವಲ್ದೆ ಇನ್ಯಾರು ನಾವಲ್ದಿದ್ರೆ ಇನ್ಯಾರು ಸೊ ಅದೊಂದು ಪ್ರತಿಭಟನೆಗಳನ್ನ ಮತ್ತೆ ನಿಮ್ಗೆ ಗೊತ್ತಿರುವಂತಹ ಸಂಘಟನೆಗಳ ಸಹಯೋಗವನ್ನ ತಗೊಂಡು ದಯವಿಟ್ಟು ಈ ಹೋರಾಟಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ರೂಪಿಸಿ ಅಂತ ಒಂದು ಮನವಿ ಮಾಡೋದಿದೆ ಎರಡನೇದು ಬಹಳ ಮುಖ್ಯವಾಗಿ ಈಗ ಅಧಿವೇಶನ ನಡೀತಾ ಇರೋದ್ರಿಂದ ನಾವು ಮುಖ್ಯವಾಗಿ ಮಾಡಬೇಕಾದ ಕೆಲಸ ನಮ್ಮ ಭಾಗದ ಶಾಸಕರು ಸಚಿವರು ಸಚಿವರನ್ನ ಭೇಟಿ ಮಾಡಬೇಕಾಗಿದೆ ದಯವಿಟ್ಟು ನೀವೆಲ್ಲರೂ ಕೂಡ ಶಾಸಕರು ಮತ್ತು ಸಚಿವರನ್ನ ಭೇಟಿ ಮಾಡಿ ಅವರಿಗೆ ಮನವಿಯನ್ನ ಕೊಡಿ ಇಲ್ಲಿ ಅಧಿವೇಶನದಲ್ಲಿ ನೀವು ಮಾತಾಡಲೇಬೇಕು ನಾವು ಕಾಯ್ತಾ ಇರ್ತೀವಿ ಅಂತ ಹೇಳಿ ನಾನು ಕೂಡ ನಾಳೆ ಬೆಳಿಗ್ಗೆಯಿಂದ ಬೆಂಗಳೂರಿನ ಅಷ್ಟು ಸಚಿವರು ಶಾಸಕರು ಸಂಸದರ ಮನೆಗಳಿಗೆ ಹೋಗಿ ಈ ವಿಷಯವನ್ನು ಅವರು ಗಮನ ಪ್ರಯತ್ನ ಮಾಡ್ತಾ ಇದ್ದೀನಿ ಮತ್ತೆ ಇದರಲ್ಲಿ ಭಾಗವಹಿಸಲೇಬೇಕು ಅನ್ನೋಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ನೀವುಗಳು ನಿಮ್ಮ ಭಾಗದಲ್ಲಿ ಕರ್ನಾಟಕದಾದ್ಯಂತ ನಾವು ಓಡಾಡಕ್ಕೆ ಆಗಲ್ಲ ಆದ್ರಿಂದ ನೀವು ಈ ಕೆಲಸವನ್ನ ಕೈ ಎತ್ಕೋಬೇಕು ನಾಳೆಯಿಂದ ಎಲ್ಲ ಶಾಸಕರು ಸಚಿವರ ಮನೆಗಳಿಗೆ ಗುಂಪು ಕಟ್ಟುಕೊಂಡು ನಿಮ್ಮ ನಿಮ್ಮ ಏರಿಯಾದಲ್ಲಿ ಹೋಗಿ ದಯವಿಟ್ಟು ಭೇಟಿಯಾಗಿ ಮತ್ತೆ ಅಧಿವೇಶನದಲ್ಲಿ ಈ ವಿಷಯವನ್ನ ಚರ್ಚೆ ಮಾಡ್ಬೇಕು ಅನ್ನೋದನ್ನ ನೀವು ಹೇಳಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ ಸೊ ಮೂರನೇದು ಅನಾವಶ್ಯಕ ನಮ್ಮ ಮಧ್ಯದಲ್ಲಿ ಒಂದಷ್ಟು ಗೊಂದಲಗಳನ್ನ ಉಂಟು ಮಾಡಿ ಬೇರೆ ವಿಷಯಗಳನ್ನ ಮುನ್ನಲೆಗೆ ತರುವಂತಹ ಪ್ರಯತ್ನವನ್ನ ಇದ್ದಾರೆ ಯಾವುದೇ ಕಾರಣಕ್ಕೂ ಆ ಒಂದು ಟ್ರಾಪ್ ಅಲ್ಲಿ ನಾವು ನೀವು ಯಾರು ಬೆಳೋದು ಬೇಡ ನಾವು ಚೆನ್ನಾಗಿದ್ದೀವಿ ನಾವು ಕುಟುಂಬದವರು ನಾವು ಎಲ್ಲ ಚೆನ್ನಾಗೇ ಇದ್ದೀವಿ ನಾವು ಪರಸ್ಪರ ಗೌರವವನ್ನ ಇಟ್ಕೊಂಡಿದ್ದೇವೆ ನಮಗೀಗ ಪುಣ್ಯಭೂಮಿ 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 ಅಷ್ಟೇ ಈಗ ಏನ್ ಸಾಧ್ಯವೋ ಆ ಕಡೆ ಗಮನ ಕೊಡಬೇಕೆ ಹೊರತು ದಯವಿಟ್ಟು ಈ ವಿಷಯಗಳು ನಿನ್ನೆ ಮೊನ್ನೆ ಆಗಿದ್ದಲ್ಲ ಇನ್ನು ಆ ವಿಷಯಗಳ ಬಗ್ಗೆ ಯಾರು ತಲೆ ಕೆಡಿಸ್ಕೋಬೇಡಿ ಎಲ್ಲಾ ಮಾತನಾಡಿ ಆಗಿದೆ ಇನ್ನು ಮತ್ತೆ ಅದರಲ್ಲಿದ್ರೆ ಅವ್ರಿಗೂ ಅದೇ ಬೇಕು ಈ ವಿಷಯ ಡೈವರ್ಟ್ ಆಗಬೇಕು ಮುಖ್ಯ ವಿಷಯ ಬಿಟ್ಟು ಇನ್ಯಾವುದೋ ವಿಷಯ ಬೇಕಾಗಿದೆ ಆ ತರಹದ್ ಮಾಡೋದು ಬೇಡ ಮತ್ತೆ ಮತ್ತೆ ಅದೇ ವಿಷಯಗಳನ್ನ ಹೇಳ್ಕೊಂಡಿರೋದಕ್ಕಿಂತ ಈ ಮೂರು ವಿಷಯಗಳ ಕಡೆ ಗಮನ ಕೊಡ್ಬೇಕು ಅಂತ ಕೇಳ್ಕೊಂಡು ನನ್ನ ಈ ಫೇಸ್ಬುಕ್ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಹ್ ನಾವೆಲ್ಲರೂ ಕೂಡ ಪ್ರತಿಭಟನೆಗಳಲ್ಲಿ ಭಾಗವಹಿಸೋಣ ಮತ್ತೆ ಈ ವಿಷಯವನ್ನ ಫೋನ್ ಮುಖಾಂತರನೋ ಅಥವಾ ನಿಮ್ಮ ಫೇಸ್ಬುಕ್ ಫ್ರೆಂಡ್ಸ್ಗೂ ತಿಳಿಸಿ ನಿಮ್ಮ ಭಾಗದಲ್ಲಿ ಯಾವಾಗ ಪ್ರತಿಭಟನೆ ಅಂತ ಅವ್ರು ಕೇಳಿ ಎಲ್ಲರೂ ಪ್ರತಿಭಟನೆಗಳಲ್ಲಿ ಭಾಗವಹಿಸುವಂತಹದ್ದು ಆಗಬೇಕು ಸೊ ಇಲ್ಲಿ ನಮ್ಮ ಪ್ರಯತ್ನಗಳನ್ನು ನಾನು ಜಾರಿಯಲ್ಲಿ ಇಟ್ಟಿದ್ದೇನೆ ಆ ನಿಮಗೆ ವಿಷಯ ಗೊತ್ತಾಗ್ತಾ ಇರುತ್ತೆ ಮಾಧ್ಯಮಗಳ ಮೂಲಕ ಅಥವಾ ಆ ಪತ್ರಿಕೆಗಳ ಮೂಲಕ ಅಥವಾ ఇష్ట నన్న మాహితి ఇష్ట నన్న మనవి థ్యాంక్